ಅವ್ರು ಸರ್ ಡಿಸ್ಮಿಸ್ ಆಗ್ಬೇಕು ನೋಡ್ರಿ ಸರ್. ಎಲ್ಲಾ ನನ್ ಮಗನಿಗೆ ಹುಡ್ದಾರ್ರಿ ಸರ್ ಅವ್ರು. ಅವ್ರ ಊರಲ್ಲಿ ಹಾಕಿ, ನಮ್ ಮಗ ಸಣ್ಣವ್ರಿ, ಅವ್ನಿಗ್ ಗೊತ್ತೇ ಇಲ್ರಿ ಸರ್ ಅವ ಊರಲ್ಲಿ ಹಾಕೋತಿದಂದ. ನನ್ ಮಗನಿಗೆ ನಾ ಬಂದ್ರೆ ಅವ್ರಿಗೆ ಗೊತ್ತೇ ಇಲ್ಲ, ಹ್ಯಾಂಗ್ ಸಾಯ್ತಾರಂತನೂ ಗೊತ್ತಿಲ್ಲ ನಮ್ಮ ಹುಡುಗರಿಗೆ. ನಮ್ ಇಬ್ರು ಹುಡುಗರಿಗೆ ಏನು ಗೊತ್ತೇ ಇಲ್ಲ, ಹಂಗ್ ಹ್ಯಾಂಗ್ ಸಾಯ್ತಾರಂತೆ ಗೊತ್ತಿಲ್ಲ. ಅವ್ರು ಸಾಯ್ಸಾರ, ಅವ್ರೇ ಸಾಯ್ಸಾರ. ಪ್ರಿನ್ಸಿಪಲ್ ಟಾರ್ಚರ್ ಮಾಡ್ಯಾರ, ವಾರ್ಡನ್ ಸರ್ ಟಾರ್ಚರ್ ಸ್ಟಾಪ್ ಮಾಡ್ಯಾರ, ಎಲ್ಲಾ ಸರ್ಗಳು ಅವ್ರಿಗೆ ಟಾರ್ಚರ್ ಮಾಡ್ಯಾರ. ಹುಡುಗರ್ನು ಒಳಗ್ ಒಳಗೆ ನಾಲ್ಕೈದು ಹುಡುಗರ್ನು ಮಾಡ್ತಿದ್ರು ಅಂತ ಅಂದ್ರನು ನಾ ಏನು ಕಿವ್ಯಾಕಿ ತಗೊಂಡಿಲ್ಲ. ಅವ್ರ ಕರೆದ್ರನು ನಾ ಹೋತಿದ್ದೆ, ಇವನಿಗೆ ಬೈದು ಇವನಿಗೆ ನಾ ಹೊಡೋದ್ ಕೇಸಿ ಬರ್ತಿದ್ದೆ. ನಿಂದ ಒಳ್ಳೇದಕ್ ಹೇಳ್ತಾರೋ ಯಪ್ಪ ಅಂತ. ಜೀವ ತೆಗಿತಾರಂತ ನನಗ್ ಗೊತ್ತಿದ್ದಿಲ್ಲ. ಜೀವ ತೆಗೆದ್ರೆ ನಿಮ್ಮ ಮಗನಿಗೆ ಕರ್ಕೊಂಡ್ ಹೋಗೋ, ನಮ್ಮಲ್ಲಿ ಆಗಲ್ಲ ಅಂತಂದ್ರೆ ನಾ ಕರ್ಕೊಂಡ್ ಬರ್ತಿದ್ದೆ ಯಪ್ಪ. ನನ್ನ ಮಗನಿಗೆ ಹಿಂಗ್ ಯಾಕೆ ಮಾಡ್ದಿರೋ ನೀವು? ನನಗ್ ನ್ಯಾಯ ಸಿಗ್ಬೇಕು, ನನಗ್ ನ್ಯಾಯ ಸಿಗ್ಬೇಕು ಯಪ್ಪ. ನನ್ನ ಮಗ ನನ್ ಜೊತೆ ಮಾತಾಡ್ಯಾನ, ಎಲ್ಲಾ ಮಾತಾಡ್ಯಾನ. ನನಗ 8 ದಿನ ಬುಧವಾರ ಕಳ್ಸ್ ಬಂದೀನಿ ಅವನಿಗೆ. 8 ದಿನ ಕಂಟಿನ್ಯೂ ಮಾತಾಡ್ಯಾನವ ನನ್ ಜೊತೆ. ದಿನ ಮುಂಜಾನೆ ಸಂಜಿಗ್ ಮುಂಜಾನೆ ಸಂಜಿಗ್ ಮಾತಾಡ್ಯಾನ. ಯಾರ್ ಫೋನ್ಲಿಂದ ಮಾಡ್ಲತ್ತೀಯೋ ಯಪ್ಪ ಅಂತ ಹೇಳ್ದಾಗ, ಮಮ್ಮಿ ಪೇರೆಂಟ್ಸ್ ಬಂದ ಪೇರೆಂಟ್ಸ್ ಫೋನ್ಲಿಂತ ಮಾಡ್ಲತ್ತೀನಿ ಮಮ್ಮಿ ಅಂತ ಹೇಳ್ಯಾನ. ನಾ ಆರಾಮಿದ್ದೀನಿ ಮಮ್ಮಿ ಅಂತ ಹೇಳ್ಯಾನ. ನನಗ್ ಬರೇ ಪ್ರಿನ್ಸಿಪಲ್ ಏನು ಒಂದ್ ವೀಕ್ ಒಳಗ ಟ್ರಾನ್ಸ್ಫರ್ ಆಗಿ ಹೋತಾನ ಮಮ್ಮಿ, ನನಗೇನು ಟೆನ್ಷನೇ ಇಲ್ಲ ಈ ಸ್ಕೂಲ್ ಒಳಗ ಅಂತ ಹೇಳ್ಯಾರಪ್ಪ. ಆ ವಾರ್ಡನ್ ಸರ್ನು ಹೋತಾನ ಅಂತ ಹೇಳಿದ್ರು ಯಪ್ಪ. ನನಗ್ ಟ್ರಾನ್ಸ್ಫರ್ ಮಾಡ್ಕಿಸಿ ಅದಾಗ ನಾ ಬಿಟ್ಟಿನಿ, ಇಲ್ಕಂದ್ರೆ ನಾ ಬಿಡ್ತಿದ್ದಿಲ್ಲ ಯಪ್ಪ. ನಾ ಏನ್ ಮಾಡ್ಲಿ ನನ್ ಮಗನಿಗೆ ಯಾಕೆ ಸಾಯ್ದು? ನನ್ ಮಗ ತಂದು ಕೊಡ್ರು ಯಪ್ಪ, ಈ ಇದ್ರದಾಗ ಹಾಕೊಡ್ರು ನನ್ ಮಗನಿಗೆ. ನಾ ಮುಚ್ಕೊಂಡು ಹೋಗ್ತೀನೋ, ನಾ ಮುಚ್ಕೊಂಡು ಹೋಗ್ತೀನೋ ನನ್ ಮಗನಿಗೆ. ನನ್ ಮಗನಿಗೆ ನಾಲ್ಗಿ ಕತ್ರ ಆ ಮೂಗ್ರ ಏನ್ ನೋಡ್ಯಾನ ನಿಮ್ದು ಮೂಗ್ರೆ ಆದ್ರ ನನ್ನ ಅವನಿಗ್ ನೋಡ್ಕೊಂಡ ಸುಮಿದು ಆತಿದ್ದೋ. ಅವ್ನ್ ಕಾಲ್ರೆಗ ಅವ ಏನ್ ತಪ್ಪ ಮಾಡಿದ್ರೆ ಕಾಲ್ರೆ ಕಡೆ ಆದಿತ್ತು. ನನ್ ಮಗ ಜೀವಂತ ಆಗಿರ್ತಿದ್ ನನ್ ಮಲ್ಯಾಕ, ನನ್ ಮಗ ಜೀವಂತವಾಗಿರ್ತಿದ್ದ. ನಾ ಏನ್ರೆ ಮಾಡ್ತಿದ್ದೆ, ನಾ ಯಾರ್ದ್ರೆ ಮುಸ್ರಿ ತೊಳಿತಿದ್ದೆ, ನಾ ಏನ್ರೆ ಮಾಡಿ ನನ್ನ ಮಕ್ಳಿಗೆ ಸಾಕ್ತಿದ್ದೆ ಯಪ್ಪ. ನಾ ಇಂತ ಮೋಸ ಮಾಡ್ಬ್ಯಾಡ್ರೋ ಯಪ್ಪ, ನನ್ನ ಮಗನಿಗೆ ಯಾಕೆ ಮಾಡಿರು? ನನಗೆ ಇರ್ಲಾಗ ಇಬ್ರೇ ಯಪ್ಪ, ಇಬ್ರೇ ಯಪ್ಪ. ನಾ ಏನ್ ಮಾಡ್ಲಿ, ನಾ ಯಾರಿಗಂತ ನನ್ ಎಲ್ಲಿ ಹೋಗಿ ಹುಡುಕ್ಲಿ ನನ್ ಮಗನಿಗೆ ಬರ್ತಾನೇನು ಯಪ್ಪ.
ನಮ್ಮ ಪಾಣೆಗಾಂವ್ ಗ್ರಾಮದ ನಾರಾಯಣ ಎಂಬ ಯುವಕನಿಗೆ ಮುಧೋಳ, ಸೇಡಂ ತಾಲೂಕಾ ಮುಧೋಳ ಈ ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ನಲ್ಲಿ ಬಿಟ್ಟಿರ್ತಕ್ಕಂಥದ್ದು. ನಾರಾಯಣ ಹಾಗೂ ಅಲ್ಲೇ ಸ್ಕೂಲ್ ಓದ್ತಾ ಇದ್ದನು. ಆ ಹುಡುಗ ನಿನ್ನೆ ಬೆಳಿಗ್ಗೆ 10 ಗಂಟೆಗೆ ಏನದ ಸೊಸೈಡ್ ಅಂತ ಬಂದದ. ಬಟ್ ಅವ್ರು ಉರ್ಲ್ ಹಾಕೊಂಡನ, ಆ ಉರ್ಲ್ ಹಾಕೊಂಡದು ಏನದ ಫ್ಯಾನಿಗೆ ಅದ ಅಂತ ಹೇಳ್ತಾರೆ. ಬಟ್ ಅಲ್ಲಿದ ಫೋಟೋ ನಾವು ಈಗೇನು ಸಮನ್ವಯ ಅಧಿಕಾರಿ ಅಂತೇಳಿ ಈ ಸಂಬಂಧಪಟ್ಟಿರ್ತಕ್ಕಂಥ ಹಾಸ್ಟೆಲ್ಗೆ ಅಧಿಕಾರಿ ಮೇಡಮ್ ಅವ್ರು ತೋರಿಸಿದ್ರು ಒಂದು ಫೋಟೋ. ಆ ಫೋಟೋ ನೋಡಿದ್ರ ಆ ಒಂದು ಏನ್ ಫ್ಯಾನ್ ಇದೆ, ಫ್ಯಾನಿನ ಒಂದು ಸೈಡ್ ಪತ್ತಿ ಏನಿರ್ತದ ಆ ಮೂರರಲ್ಲಿ ಒಂದ್ರ ಹಾಕೊಂಡ್ರ ಅದು ಬ್ಯಾಲೆನ್ಸ್ನು ಮಾಡ್ಲಕ್ ಆಗಲ್ಲ. ಯಾಕಂತಂದ್ರ ಒಂದ್ ಸೈಡ್ ಆದ್ರ ಪೂರ್ತಿ ಫ್ಯಾನಿಗೆ ಹಾಕೊಂಡಿರುವಂತಂದ್ರ ಅದು ಉರ್ಲ್ ಹಾಕೊಂಡ್ ಸತ್ತಾನ ಅಂತೇಳಿ ನಾವು ಒಪ್ಕೊಳ್ತಿದ್ದೇವಿ. ಆದ್ರೆ ಅವ್ರು ತೋರಿಸಿರ್ತಕ್ಕಂಥದ್ದು ಅಂಥದ್ದು ಯಾರೋ ಸಮನ್ವಯ ಅಧಿಕಾರಿ ಅಂತ ತಾಲೂಕದು ಅವ್ರು ಸೈನ್ ಮಾಡಿ ಕೇಸಿ ಇವ್ರಿಗೆ ಒಂದ್ ನೌಕರಿ ಕೊಡ್ತೀವಿ, 5 ಲಕ್ಷ ರೂಪಾಯಿ ಕೊಡ್ತಿದ್ದೇವಿ ಅಂತೇಳಿ ಏನೋ ಚೆಕ್ ಅದು ಕೊಟ್ರ. ಬಟ್ ಆದ್ರೆ ನಮಗೇನದ ಅಂದ್ರ ಆ ಮಗು ಯಾವ ಒಂದು ಸಮಸ್ಯೆ ಇರ್ಲಾರ್ದು, ಆ ಮಗು ಇನ್ನ ಬೆಳೆದಿಲ್ಲ, ಓದಿಲ್ಲ, ಬರ್ದಿಲ್ಲ, ಅವನಿಗೆ ಸಂಸಾರನೂ ಇಲ್ಲ, ಯಾವುದು ಇರ್ಲಾರ್ದ. ಹೌದಪ್ಪ, ಏನೋ ಎಕ್ಸಾಮ್ ಇತ್ತು, PUC exam ಇತ್ತು, ಬೋರ್ಡ್ ಎಕ್ಸಾಮ್ ಇತ್ತು, ಎಕ್ಸಾಮ್ ಬರ್ದಾನ, ಎಕ್ಸಾಮ್ದೊಳಗೆ ಒಂದು ಫೇಲ್ ಆಗ್ಯಾನ ಅಥವಾ ಫೇಲ್ ಆಗ್ತೀನಿ ಅನ್ನತಕ್ಕಂಥ ಒಂದು ಭಯದಿಂದ ಆದ್ರೆ ಹಾಕೊಂಡಾನ ಅಂದ್ರೆ ನಾವು ಒಪ್ಕೊಳ್ತಿದ್ದೇವೆ. ಯಾವುದು ಒಂದು ಇರ್ಲಾರ್ದೆ ಇರ್ತಕ್ಕಂಥ ಆ ಮುಗ್ಧವಾಗಿರ್ತಕ್ಕಂಥ ಆ ಮಗುವಿನ ಪ್ರಾಣ ಹೋಗ್ಲಕ್ಕ ಕಾರಣಭೂತರೇ ಯಾರು ಇದ್ದಾರೆ, ಅಲ್ಲಿ ಇರ್ತಕ್ಕಂಥ ಹಾಸ್ಟೆಲ್ ಅಧಿಕಾರಿ ಆಗಿರ್ಬೋದು, ವಾರ್ಡನ್ ಆಗಿರ್ಬೋದು, ಅವ್ರೆಲ್ಲರಿಗೂ ಕೂಡಲೇ ಅವರಿಗೆ ಬಂಧಿಸ್ ಕೇಸಿನ ಇನ್ಕ್ವೈರಿ ಮಾಡ್ಬೇಕು. ಎನ್ಕ್ವೈರಿ ಮಾಡಿ ಕೇಸಿಂದ ಈಗ ನಮ್ಮ ಸೋದರಿ ಆಗಿರ್ತಕ್ಕಂಥ ಇವ್ರು ನೋಡು ಸುಧಾ ಅಂತಕ್ಕಂಥವ್ರು, ಇವ್ರ ಮಗು ಇರ್ಲಕ್ಕ 2 ಮಕ್ಕಳವ, ನಮ್ಮ ಮಕ್ಕಳು ಒಳ್ಳೆ ರೀತಿಲಿ ಓದ್ಲಿ ಬರೀಲಿ ಅಂತೇಳಿ ಒಳ್ಳೆ ಒಂದ್ ಸ್ಥಾನಕ್ಕೆ ಹೋಗ್ಲಿ ಅಂತೇಳಿ ಅವ್ರು ಎಷ್ಟೋ ಕಷ್ಟಪಟ್ಟು ಕೇಸಿಂದ್ರ ಆ ಮಗುವಿಗೆ ಬೆಳೆಸ್ತಾ ಇದ್ರು. ಅಂತ ಮಗುವಿನ ಜೀವ ಹೋಗ್ಯದ. ಆದ್ದರಿಂದ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಹೆಚ್ಚಿನ ಒಂದು ಪರಿಹಾರ ಕೊಡಬೇಕು. ಆ ಮಗುವಿನ ಮೇಲೆ ಅವ್ರು ಡಿಪೆಂಡ್ ಆಗಿದ್ರು, ಅವ್ರ ಮನಿ ಅದು ಎಲ್ಲ ಅವ್ರ ಸಂಸಾರ. ಒಂದ್ ವೇಳೆ ಈ ಪರಿಹಾರ ಅದು ವ್ಯವಸ್ಥೆ ಏನು ಮಾಡ್ಲಿಲ್ಲ ಅಂತಂದ್ರೆ ನಾವು ರಸ್ತೆಗಿಳಿದ ಕೇಸಿನ ರಸ್ತೆ ಬಂದ್ ಮಾಡಿ ಆ ಶವ ಇಟ್ಕೊಂಡ್ ಕೇಸಿನ ರಸ್ತೆ ಮೇಲೆ ಶವ ಇಟ್ಕೊಂಡ್ ಕೇಸಿನ ನಾವು ಹೋರಾಟ ಮಾಡ್ಬೇಕಾಗ್ತದ ಅಂತೇಳಿ ಈಗಾಗಲೇ ನಾವು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಆದ್ದರಿಂದ ಕೂಡಲೇ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗೆ ಸಸ್ಪೆಂಡ್ ಆಗ್ಬೇಕು, ಅವರಿಗೆ ಎನ್ಕ್ವೈರಿ ಆಗ್ಬೇಕು. ಎನ್ಕ್ವೈರಿ ಆಗಿ ಕೇಸಿಂದ ಅದು ಆಗಿರ್ತಕ್ಕಂಥ ಮಾಡಿರ್ತಕ್ಕಂಥ
ಡಿಸ್ಮಿಸ್ ಆಗ್ಬೇಕು, ಸಸ್ಪೆಂಡ್ ಹೇಳ್ಬ್ಯಾಡ್ರಿ ಸರ್, ಡಿಸ್ಮಿಸ್ ಆಗ್ಬೇಕ್ರಿ ಅವ್ರು.
ಆ ಮಗುವಿಗೆ ಏನು ಪ್ರಾಣ ಹೋಗ್ಯದ, ಆ ಪ್ರಾಣದ ಹೋಗೋದ ಪ್ರಕಾರ ನೋಡ್ಬೇಕಾದ್ರೆ ಅವ್ರಿಗೆ ಅವ್ರ ತಾಯಿ ಆದವರು ನಾವು ಆದರು ಗ್ರಾಮಸ್ಥರು ಎಲ್ಲರೂ ಹೇಳ್ತಿದ್ವಿ ಡಿಸ್ಮಿಸ್ ಮಾಡ್ಬೇಕು. ಮೊದಲು ಏನದ ಎನ್ಕ್ವೈರಿ ಮಾಡ್ಬೇಕು. ಎನ್ಕ್ವೈರಿ ಮಾಡಿ ಕೇಸಿಂದ ಹೇಳ್ಬೇಕು. ಪರಿಹಾರ ಬರೀ ಕೇವಲ ಒಂದು 5 ಲಕ್ಷ ರೂಪಾಯಿ ಕೊಟ್ಟರೆ ಯಾವುದೂ ಆಗೋದಲ್ಲ. ಅದು ಯಾವುದೋ ಒಂದು 5 ಲಕ್ಷ ರೂಪಾಯಿ ಚೆಕ್ ಕೊಟ್ಟರೆ ಅದು ನಮ್ಗೇನ್ ಬೇಕಾಗಿಲ್ಲ. ಆ ಪರಿಹಾರ ಏನಾದರೂ ಹೆಚ್ಚು ಮಾಡಿ ಕೇಸಿಂದ್ರ ಒಂದು 25 ಲಕ್ಷ ರೂಪಾಯಿ ಕೊಟ್ಟರು ಅಂತಂದ್ರ ಅವ್ರ ಮನೆ ಆಗಿರ್ಬೋದು, ಸಂಸಾರ ಆಗಿರ್ಬೋದು, ಏನಾದ್ರೂ ಒಂದು ಅನುಕೂಲ ಆಗಿರ್ಬೋದು. ಸುಧಾ ಮೇಡಮ್ ಅವರಿಗೂ ಒಂದು ಯಾವ್ದಾದ್ರು ಒಂದು ನೌಕರಿ ಕೊಡ್ಬೇಕು. ಅವ್ರ ಉಪಜೀವನ ಮಾಡೋ ಸಲುವಾಗಿ ಏನದ ಒಂದ್ 2 ಎಕರ್ 4 ಎಕರ್ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಅವ್ರಿಗೆ ಜಮೀನ್ ಕೊಡಿಸ್ಬೇಕು, ಅವ್ರಿಗೆ ಪರಿಹಾರ ಕೊಡ್ಬೇಕಂತೇಳಿ ಇವತ್ತಿನ ದಿವಸ ನಾವು ಪಾಣೆಗಾಂವ್ ಗ್ರಾಮಸ್ಥರು, ನಂದಿಕೂರ್ ಗ್ರಾಮಸ್ಥರು, ನಾವು ಆ ಭಾಗದ ಎಲ್ಲಾ ನಾಯಕರು ಇವತ್ತಿನ ದಿವಸ ಇಲ್ಲಿ ಬಂದು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಇಷ್ಟಕ್ಕೆ ನಾವು ಸರಿಯಾಗಿ ಮಾಡಿದ್ರೆ ಸರಿಯದ, ಇಲ್ಲ ಅಂತಂದ್ರೆ ನಾವು ಡೆಡ್ ಬಾಡಿ ತಂದು ಈ ಕೇಸಿಂದ ಪ್ರತಿಭಟನೆ ಮಾಡ್ಬೇಕಾಗ್ತದಂತ ಎಚ್ಚರಿಕೆ ಕೊಡ್ತಾ ಇದ್ದೇವೆ.